ಆಂಜನೇಯನಿಗೆ ಆರತಿ ಎತ್ತಿರೆ ಅಂಜಿಕೆಗಳ ಬಿಡಿಸು ಎನ್ನಿರೆ. ಆಂಜನೇಯನಿಗೆ ಆರತಿ ಎತ್ತಿರೆ ಅಂಜಿಕೆಗಳ ಬಿಡಿಸು ಎನ್ನಿರೆ, ಅಂಜಿಕೆಗಳ ಬಿಡಿಸು ಎನ್ನಿರೆ. ಅಂಜದೆ ಸಾಗರ ದಾಟಿದ ದೇವಗೆ, ಅಂಜದೆ ಸಾಗರ ದಾಟಿದ ದೇವಗೆ, ಕಂಜನೇತ್ರಳ ಹುಡುಕಿದವಗೆ, ಕಂಜನೇತ್ರಳ ಹುಡುಕಿದವನಿಗೆ, ಆಂಜನೇಯನಿಗೆ ಆರತಿ ಎತ್ತಿರೆ ಅಂಜಿಕೆಗಳ ಬಿಡಿಸು ಎನ್ನಿರೆ. ಸತತ ರಾಮನಾಮ ಜಪಿಸುವವನಿಗೆ ಪ್ರತಿಕ್ಷಣ ಆನಂದದಿ ಕುಣಿವನಿಗೆ, ಸತತ ರಾಮನಾಮ ಜಪಿಸುವವನಿಗೆ ಸತತ ಆನಂದದಿ ಕುಣಿವನಿಗೆ, ಸತತ ರಾಮನಾಮ ಜಪಿಸುವವನಿಗೆ ಪ್ರತಿಕ್ಷಣ ಆನಂದದಿ ಕುಣಿವನಿಗೆ, ಮಿತಿಯಿಲ್ಲದ ಶಕ್ತಿ ತುಂಬಿರುವನಿಗೆ, ಮಿತಿಯಿಲ್ಲದ ಶಕ್ತಿ ತುಂಬಿರುವನಿಗೆ, ಗತಿ ನೀನೆಂದರೆ ಕಾಯುವಗೆ, ಗತಿ ನೀನೆಂದರೆ ಕಾಯುವಗೆ, ಆಂಜನೇಯನಿಗೆ ಆರತಿ ಎತ್ತಿರೆ ಅಂಜಿಕೆಗಳ ಬಿಡಿಸು ಎನ್ನಿರೆ. ನೀರಜಾಕ್ಷಗೆ ಉಂಗುರ ಕೊಟ್ಟವಗೆ ಪರಮ ಭಕ್ತಿಯ ಸಾಕಾರ ರೂಪಗೆ, ನೀರಜಾಕ್ಷಗೆ ಉಂಗುರ ಕೊಟ್ಟವಗೆ ಪರಮ ಭಕ್ತಿಯ ಸಾಕಾರ ರೂಪಗೆ, ದುರುಳಾಕ್ಷ ಕುಮಾರನ ಕೊಂದವಗೆ, ದುರುಳಾಕ್ಷ ಕುಮಾರನ ಕೊಂದವಗೆ, ಶೂರವೀರ ಲಂಕೆಯ ಸುಟ್ಟವಗೆ, ಶೂರವೀರ ಲಂಕೆಯ ಸುಟ್ಟವಗೆ, ಆಂಜನೇಯನಿಗೆ ಆರತಿ ಎತ್ತಿರೆ ಅಂಜಿಕೆಗಳ ಬಿಡಿಸು ಎನ್ನಿರೆ. ರಾಮಗೆ ಚೂಡಾಮಣಿ ಕೊಟ್ಟವಗೆ ರಾಮ ಸೈನ್ಯದ ಅನರ್ಘ್ಯ ರತ್ನಗೆ, ರಾಮಗೆ ಚೂಡಾಮಣಿ ಕೊಟ್ಟವಗೆ ರಾಮ ಸೈನ್ಯದ ಅನರ್ಘ್ಯ ರತ್ನಗೆ, ಸಮವಿಲ್ಲದ ಸಂಜೀವಿನಿ ತಂದವಗೆ, ಸಮವಿಲ್ಲದ ಸಂಜೀವಿನಿ ತಂದವಗೆ, ಸಮರದ ವಿಜಯಕ್ಕೆ ಕಾರಣಗೆ, ಸಮವಿಲ್ಲದ ಸಂಜೀವಿನಿ ತಂದವಗೆ ಸಮರದ ವಿಜಯಕ್ಕೆ ಕಾರಣಗೆ, ಆಂಜನೇಯನಿಗೆ ಆರತಿ ಎತ್ತಿರೆ ಅಂಜಿಕೆಗಳ ಬಿಡಿಸು ಎನ್ನಿರೆ. ಹೃದಯದಲ್ಲಿ ರಾಮ ಸೀತೆಯರಿರುವಗೆ ಸದಮಡ ಭಕ್ತಿಯ ಸಾಗರಗೆ. ಹೃದಯದಲ್ಲಿ ರಾಮ ಸೀತೆಯರಿರುವಗೆ ಸದಮಡ ಭಕ್ತಿಯ ಸಾಗರಗೆ. ಸದಾ ಬಾಲಗೋಪಾಲ ವಿಠಲ, ಸದಾ ಬಾಲಗೋಪಾಲ ವಿಠಲ ಪ್ರಿಯಗೆ, ಹೃದಯದ ಭಕ್ತಿಗೆ ಒಲಿವನಿಗೆ. ಸದಾ ಬಾಲಗೋಪಾಲ ವಿಠಲ ಪ್ರಿಯಗೆ, ಹೃದಯದ ಭಕ್ತಿಗೆ ಒಲಿವಗೆ, ನಮ್ಮ ಹೃದಯದ ಭಕ್ತಿಗೆ ಒಲಿವಗೆ. ಆಂಜನೇಯನಿಗೆ ಆರತಿ ಎತ್ತಿರೆ ಅಂಜಿಕೆಗಳ ಬಿಡಿಸು ಎನ್ನಿರೆ, ನಮ್ಮ ಅಂಜಿಕೆಗಳ ಬಿಡಿಸು ಎನ್ನಿರೆ, ನಮ್ಮ ಅಂಜಿಕೆಗಳ ಬಿಡಿಸು ಎನ್ನಿರೆ. ಧನ್ಯವಾದಗಳು.